ಕರ್ನಾಟಕದ ಜನತೆ ನೋಡಿ, ಹ್ಮ್ ಒಬ್ಬ ಹೋರಾಟಗಾರನ ಬದುಕು ನಮ್ದಂತೂ ಬೀದಿಗೆ ಬಿತ್ತು ನೋಡಿ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ನನ್ನ ಮಗ ಮಲಗಿದ್ದಾನೆ. ಹೊಟ್ಟೆ ತುಂಬಿಸ್ಕೊಳ್ರೋ, ಕರೆ ಕೋಟ್ ಹಾಕ್ಕೊಂಡು ಅಡ್ವೊಕೇಟ್ ಅಂತ ಹೇಳ್ಕೊಂಡು ಗೂಂಡಾಗಳ ಥರ ಹೋದ್ರು ಹೊಟ್ಟೆ ತುಂಬಿಸ್ಕೊಳ್ರೋ ಇವತ್ತು. ಹಾಂ, ಬದುಕ ನಮ್ಮದು, ನ್ಯಾಯ ಕೊಡಿಸ್ತೀವಿ ಅಂತೇಳಿ ನೋಡಿ, ನಮ್ಮವ್ರಿಗೆ ನಾವು ನ್ಯಾಯ ಕೊಡ್ಸೋಕ್ಕಾಗಲ್ಲ. ನೋಡಿ, ಆಸ್ಪತ್ರೆ ನನ್ನ ಮಗ ಮಲಗಿದ್ದಾನೆ. ಏನೋ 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 ತೊಂದರೆ ಕೊಟ್ರ ನನ್ನ ಮಗ ನಿನಗೆ? ಲೇ ನಾರಾಯಣ ಸ್ವಾಮಿ, ನಿನಗೆ ಹೆಂಗೆ ಏನೋ ತೊಂದರೆ ಕೊಟ್ಟ ನನ್ನ ಮಗ? ಹೋರಾಟ ನನ್ನ ಮೇಲೆ ತಾನೆ, ನನ್ನ ಮೇಲೆ ತಾನೇ ನಾವು ಮಾಡ್ಬೇಕಾರದು, ನೀನು ನನ್ನ ಮೇಲೆ ತಾನೇ ಮಾಡ್ಬೇಕಾರದು. ಏನಾಯ್ತು? ನನ್ನ ಮಗ ಏನು ಮಾಡ್ದ ನಿನಗೆ? ಏಯ್ ಏಯ್ ಎರಡೆರಡು ಚೈನ್ ಹಾಕ್ಕೊಂಡು, ನೀನು ಕೋಟು ಹಾಕ್ಕೊಂಡು, ನೀನು ಗೂಂಡಾ ಥರ ಸಿಟಿ ಸಿವಿಲ್ ಕೋರ್ಟಲ್ಲಿ ಮಗುನ ಹೊಡೆದು ಇವತ್ತು ಅವನಿಗೆ ಇಂಜುರಿ ಆಗಿದೆ, ಬ್ಯಾಕ್ ಇಂಜುರಿ ಆಗಿದೆ, ನ್ಯೂರೋಲಾಜಿಕಲ್ ಇಂಜುರಿ ಆಗಿದೆ ಅವನಿಗೆ. ಲೇ ಬದುಕ್ತೀಯ ನೀನು ಭೂಮಿ ಮೇಲೆ? ಅವನಿಗೆ ಹೆಚ್ಚು ಕಮ್ಮಿ ಆಗಿದೆ, ಬದುಕ್ತೀಯ ನೀನು ಭೂಮಿ ಮೇಲೆ? ಭೂಮಿ ಮೇಲೆ ಬದುಕ್ತೀಯನೋ ನೀನು? ಏನಾಗಿದೆ? ಹಾಂ, ಏನೋ ಮಾಡಿದ್ರೆ ನೀವು, ಏನೋ ಮಾಡಿದ್ರೆ ನಾ ನಿಮಗೆ? ಲೇ ಲೇ ಗಾಂಡುಗಳ, ನೀವು ಅಡ್ವೊಕೇಟ್ಸ್ ಅಂತ ಯಾವ ಆ್ಯಂಗಲಲ್ಲಿ ಹೇಳಿ ನಿಮ್ಮನ್ನ? ಒಂದು ಮಗು ನೋಡ್ತಿದ್ದೀರಲ್ಲೋ, ಮಗು ನೋಡ್ತಿದ್ದೀರಾ? ಹಾಂ, ನನ್ನ ಮಗ ಅಂದ್ರೆ ನನಗೆ ಪ್ರಾಣ, ನಾನು ಪ್ರಾಣ ತೆಗಿಯೋಕೆ ವಯಸ್ಸಲ್ಲ ನಿಮಗೆ. ಏನಾಯ್ತು? ಏನೋ ಅಚೀವ್ಮೆಂಟ್ ಮಾಡಿದ್ರಿ ಇವನನ್ನ ಆಸ್ಪತ್ರೆಯಲ್ಲಿ ಮಲಗಿಸಿ? ಇವನನ್ನ ಆಸ್ಪತ್ರೆಯಲ್ಲಿ ಮಲಗಿಸಿ ಏನು ಮಾಡ ಏನು ಅಚೀವ್ಮೆಂಟ್ ಮಾಡಿದ್ರಿ ನೀವು? ಅಡ್ವೊಕೇಟ್ ನೀವು ನಾಸಿ, ನೀವು ಅಡ್ವೊಕೇಟ್ಸ್ ಏನೋ ಗಾಂಡುಗಳ, ರೌಡಿಗಳು ನೀವು, ರೌಡಿಗಳು ನೀವು, ರೌಡಿಗಳು ನೀವು. ಹಾ, ನನ್ನ ಫ್ಯಾಮಿಲಿ ಕೇಳ್ತೀರಾ ನೀವು? ಬದುಕ್ತೀರಾ ನಾವು ಬೆಂಗಳೂರಲ್ಲಿ? ನೀವು ನೀವು ಅಡ್ವೊಕೇಟ್ಸ್ ಬದುಕ್ತೀರಾ? ಲೇ, ನಾನು ಯಾರ್ಯಾರನ್ನೋ ಎಕ್ಸ್ಪೋಸ್ ಮಾಡಿದೆ, ನಿಮ್ಮನ್ನು ಎಕ್ಸ್ಪೋಸ್ ಮಾಡೋ ದೊಡ್ಡ ವಿಚಾರ ನೀನು. ನೀವು ಮಾಡ್ರೋ ಹಲ್ಕ ಕೆಲಸನ ಹೊಟ್ಟೆ ತುಂಬ ಹಾಲು ಕುಡ್ದು ಮಲ್ಕೊಳ್ರೋ ಬೇವರ್ಸಿಗಳ. ನಿಮ್ಮ ಅಪ್ಪ ಅಮ್ಮನ ಹುಟ್ಟಿದ್ರೆ ಮಕ್ಕಳು ಮುಟ್ತೀರಲ್ಲೋ, ಮಕ್ಕಳನ್ನು ಮುಟ್ತೀರಾ? ನಾಚಿಕೆ ಆಗಲ್ಲ ನಿಮಗೆ? ಹದಿನಾರು ವರ್ಷದ ಮಗು ಅವನ ಮುಟ್ತೀರಾ, ನಿಮ್ಗೆ ನಾಚಿಕೆ ಆಗಲ್ಲೇನೋ? ಲೇ ನಾರಾಯಣ ಸ್ವಾಮಿ ಗಾಂಡು, ಏನೇ ಗಾಂಡು ಅಂದ್ರೆ ನಿಂಗೆ ನಂಬಿಕೆ ಇದೆಯಾ? ಲೇ ಗಾಂಡು ಸೂಳೆ ಮಗನೇ, ನಿಮ್ಮಮ್ಮ ಸೂಳೆ, ನಿಮ್ಮಮ್ಮ ಸೂಳೆ ಗುಟ್ಕೊಂಡ್ರು ಲೇ, ನಿಮ್ಮಮ್ಮನ ಗುಟ್ಟಿಲ್ಲ ಸೂಳೆ ಗುಟ್ಟಿದ್ಯಾ ನೀನು? ನನ್ನ ಮಗನ ಅಟ್ಯಾಕ್ ಮಾಡ್ತೀನೋ ಗಾಂಡು ಸೂಳೆ ಮಗನೇ.